ಹಲೋ ಫ್ರೆಂಡ್ಸ್, ನಮ್ಮ ಕರ್ನಾಟಕ ರಾಜ್ಯದಲ್ಲಿ 25%ರಷ್ಟು ಶಿಕ್ಷಕರ ಹುದ್ದೆ ಖಾಲಿ ಇದ್ದು, ಈ ವರ್ಷ ಶಿಕ್ಷಕರ ಹುದ್ದೆಯ ನೋಟಿಫಿಕೇಷನ್ ಆಗುತ್ತೋ ಇಲ್ವೋ ಅನ್ನೋದಕ್ಕೆ ನಾನು ಉತ್ತರವನ್ನು ನೀಡಲಿಕ್ಕೆ ಬಂದಿದ್ದೇನೆ. ನಮ್ಮ ರಾಜ್ಯದಲ್ಲಿ ಅನೇಕ ಯುವಕರು TET, B.Ed, D.Ed ಎಲ್ಲ ಮುಗಿಸ್ಕೊಂಡು ಕೌತುಕದ ಕಣ್ಣಿನಿಂದ ಶಿಕ್ಷಕರ ಹುದ್ದೆಗಾಗಿ ಕಾಯ್ತಾ ಕೂತಿರೋದು ನಮಗೆಲ್ಲರಿಗೂ ಗೊತ್ತಿರುವಂತಹ ಸಂಗತಿ. ನೋಡಿ, ಸಮಾಜದ ಬುನಾದಿ ಅಂತಂದರೆ ಅದು ಪ್ರಾಥಮಿಕ ಶಿಕ್ಷಣ. ಅದನ್ನು ನಾವೇನಾರ ನೆಗ್ಲೆಕ್ಟ್ ಮಾಡಿದ್ವಿ ಅಂತಂದರೆ ಒಂದು ಜನಾಂಗದ ಒಂದು ಭವಿಷ್ಯನೇ ನಾವು ಕಳ್ಕೊಂಡಂಗೆ ಆಗುತ್ತೆ. ಅದರಲ್ಲಿ ನಾವು ಒಂದು ಭದ್ರ ಬುನಾದಿಯನ್ನು ಮಕ್ಕಳಿಗೆ ನೀಡಿದರೆ, ಪ್ರಾಥಮಿಕ ಶಿಕ್ಷಣದ ಒಂದು ಭದ್ರ ಬುನಾದಿಯನ್ನು ಸರ್ಕಾರ ಮಕ್ಕಳಿಗೆ ನೀಡಿದರೆ ನಮ್ಮ ರಾಜ್ಯದ ಇಂಪ್ರೂವ್ಮೆಂಟ್ ಖಂಡಿತವಾಗಲೂ ಸಾಧ್ಯ ಇದೆ. ಆದರೆ ಒಂದು ಆಘಾತಕಾರಿ ಸಂಗತಿ ಏನಪ್ಪ ಅಂತಂದರೆ, ಸುಮಾರು 2,80,000 ಶಿಕ್ಷಕರ ಹುದ್ದೆ ಮಂಜೂರಾಗಿರುವಂಥದ್ದು. ಅದರಲ್ಲಿ 73,000ದಷ್ಟು ಹುದ್ದೆ ಈಗಲೂ ಖಾಲಿ ಇದೆ, ನಾನಾ ಕಾರಣದಿಂದ ಖಾಲಿ ಉಳಿದಿರುವಂಥದ್ದು. ಅಂದರೆ 25%ರಷ್ಟು ಹುದ್ದೆಗಳು ಹಾಗೆ ಖಾಲಿ ಉಳಿದಿದೆ. ಆದರೆ ಈಗಾಗಲೇ ಈ ವರ್ಷ ಶೈಕ್ಷಣಿಕ ವರ್ಷ ಪ್ರಾರಂಭ ಆಗಿದೆ, ಈಗಾಗಲೇ ಜೂನ್ 3. ಮತ್ತು ಈ ವರ್ಷ ಹಲವಾರು ಪ್ರಾಥಮಿಕ ಹಾಗೂ ಪ್ರೌಢ ಶಿಕ್ಷಣದಲ್ಲಿ ಅನೇಕ ಶಿಕ್ಷಕರ ಕೊರತೆ ಇದ್ದು, ನೋಡಿ, ಅನುದಾನಿತ ಹಾಗೂ ಸರ್ಕಾರದ ಪ್ರೌಢಶಾಲಾ ವಿಭಾಗದಲ್ಲೇ 50,000 ಶಾಲೆಗಳಿವೆ. ಅದರಲ್ಲಿ 2,80,447 ಶಿಕ್ಷಕರ ಹುದ್ದೆ ಮಂಜೂರಾಗಿದೆ. ಆದರೆ 73,778 ಹುದ್ದೆಗಳು ಖಾಲಿ ಇರುವಂಥದ್ದು. ಈ ಇಷ್ಟು ಪ್ರಮಾಣದಲ್ಲಿ ಖಾಲಿ ಇರುವಂಥದ್ದಕ್ಕೆ ಕಾರಣ ಮುಖ್ಯವಾಗಿ ಎರಡು. ಒಂದು, ನಮ್ಮ ಸರ್ಕಾರದಲ್ಲಿ ಆರ್ಥಿಕ ಕೊರತೆ ಆಗಿರುವಂಥದ್ದು. ಎರಡನೇದು, ಸುಪ್ರೀಂ ಕೋರ್ಟ್ನ ಆದೇಶದ ಪ್ರಕಾರ ಏನು ಒಳ ಮೀಸಲಾತಿಯನ್ನು ಮಾಡಬೇಕಾಗಿದೆ. ಅದಕ್ಕೆ ನಾಗಮೋಹನ್ ದಾಸ್ರವರ ಒಂದು ಆಯೋಗವನ್ನು ರಚನೆ ಮಾಡಿದ್ದಾರೆ. ಅವರು ಇನ್ನೂ ಏನೋ ಇದನ್ನು ವಿವರಗಳನ್ನು ಕ್ರೋಢೀಕರಿಸುವುದರಲ್ಲೇ ಬ್ಯುಸಿಯಾಗಿದ್ದಾರೆ. ಹಾಗಾಗಿ ಇನ್ನೂ ಒಂದು ಸುಮಾರು ಒಂದು 6 ತಿಂಗಳು ಟೈಮ್ ಅಂತ ತಗೊಳ್ಳೋಣ, ಏನು ಆ ಸಮೀಕ್ಷೆಯನ್ನು ಮುಗಿಸ್ಲಿಕ್ಕೆ. ಮತ್ತು ಇನ್ನೊಂದು ಏನಪ್ಪ ಅಂತಂದರೆ, ನೀವು ಲಾಸ್ಟ್ ಇಯರ್ ಬಜೆಟ್ನ ನೋಡ್ಬೋದು, 2024-25ರಲ್ಲಿ ಮಂಡಿಸಿದ್ದು 5,267 ಶಿಕ್ಷಕರನ್ನು ಮಾತ್ರ ತಗೊಳ್ಬೇಕು. ಅದು ಕೂಡ ಕೇವಲ ಕಲ್ಯಾಣ ಕರ್ನಾಟಕ ಪ್ರದೇಶಕ್ಕೆ ಮಾತ್ರ ಸೀಮಿತ ಅಂತ ಸರ್ಕಾರ ಒಪ್ಪಿಗೆಯನ್ನು ನೀಡಿರುವಂಥದ್ದು. ಇದು ಒಂದು ಆತಂಕಕಾರಿ ಸಂಗತಿ ಆಗಿದ್ದು, ಈ ವರ್ಷ 99% ಏನಾಗತ್ತೆ, ಶಿಕ್ಷಕರ ಹುದ್ದೆಗೆ ನೋಟಿಫಿಕೇಷನ್ ಆಗೋದಿಲ್ಲ ಅನ್ನುವಂಥದ್ದು ನನ್ನ ಅಭಿಪ್ರಾಯ. ಇದರಿಂದ ನೀವು ಬೇಸರ ಮಾಡಿಕೊಳ್ಬೇಕಾಗಿಲ್ಲ. ಇದು ನಾಗಮೋಹನ್ ದಾಸ್ ಆಯೋಗ ಯಾವಾಗ ತನ್ನ ಸಮೀಕ್ಷೆಯನ್ನು ಸಬ್ಮಿಟ್ ಮಾಡುತ್ತೋ ಆ ಕೂಡಲೇ ಏನು ನೇಮಕಾತಿಯನ್ನು ಮುಂದುವರಿಸ್ತಾರೆ. ಇದು ನೋಡಿ, ಆಲ್ಮೋಸ್ಟ್ 2025 ಇನ್ನೊಂದು 6 ತಿಂಗಳಲ್ಲಿ ಮುಗಿದು ಹೋಗುತ್ತೆ. 2026ಕ್ಕಂತೂ ಖಂಡಿತವಾಗಲೂ ಶಿಕ್ಷಕರ ಹುದ್ದೆ ಭರ್ತಿ ಆಗಲೇಬೇಕು, ಆಗೇ ಆಗತ್ತೆ. ಹೋಪ್ಸನ್ನು ಕಳ್ಕೊಳ್ಬೇಡಿ, ಹೀಗೆ ಓದ್ತಾ ಹೋಗಿ, ನಿಮ್ಮ ನಾಲೆಡ್ಜನ್ನು ಜಾಸ್ತಿ ಮಾಡ್ಕೊಳ್ತಾ ಹೋಗಿ. ಆಮೇಲೆ ಈಗ ಆಗಲೇ 50,000 ಅತಿಥಿ ಶಿಕ್ಷಕರನ್ನು ಕರೆದಿರುವಂಥದ್ದು ಶಾಲೆಗಳಲ್ಲಿ. ಆಲ್ಮೋಸ್ಟ್ ಏನು ಎಲ್ಲ ಶಾಲೆಗಳ ಜವಾಬ್ದಾರಿಯನ್ನು ಅತಿಥಿ ಶಿಕ್ಷಕರು ಹೊತ್ತಿದ್ದಾರೆ. ಇದು ತುಂಬ ಒಂದು ಹೆಮ್ಮೆಯ ವಿಷಯ ಕೂಡ. ಹಾಗೆಯೇ ಅತಿಥಿ ಶಿಕ್ಷಕರಲ್ಲಿ ಒಂದು ಮನಸ್ಸಿನಲ್ಲಿ ಒಂದು ಅಸಮಾಧಾನ ಕೂಡ ಇದೆ. ಈ ಕಡೆ ಪೂರ್ತಿಯಾಗಿ ಸರ್ಕಾರದ ಭಾಗವೂ ಆಗದೆ, ಈ ಕಡೆ ಪೂರ್ತಿಯಾಗಿ ತಮ್ಮ ಜೀವನದ ನೆಲೆಯನ್ನು ಕಟ್ಕೊಳ್ಳಿಕ್ಕೂ ಸಾಧ್ಯವಾಗದೆ ಒಂದು ತ್ರಿಶಂಕು ಪರಿಸ್ಥಿತಿಯಲ್ಲಿ ಅತಿಥಿ ಶಿಕ್ಷಕರು ಈಗ ಇದ್ದಾರೆ. ಅವರಿಗೆ ಸರ್ಕಾರ ಸಹಾಯಧನವನ್ನು ಇನ್ನೂ 2,000 ಜಾಸ್ತಿ ಮಾಡಿದೆ. ಇದೊಂದು ಖುಷಿಯ ವಿಚಾರ. ಹಾಗಾಗಿ 2026ನೇ ಇಸ್ವಿಯಲ್ಲಿ ಶಿಕ್ಷಕರ ಹುದ್ದೆ ಖಂಡಿತವಾಗಿಯೂ ಭರ್ತಿಯಾಗತ್ತೆ. ಈಗಲಿಂದನೇ ನಿಮ್ಮ ಪ್ರಿಪರೇಷನನ್ನು ಸ್ಟಾರ್ಟ್ ಮಾಡಿ, ಫಾಸ್ಟ್ ಮಾಡಿ ಅಂತ ಹೇಳ್ತಾ ನನ್ನ ಈ ಪುಟ್ಟ ವಿಡಿಯೋವನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. ಧನ್ಯವಾದಗಳು.